ಅವ್ಯವಸ್ಥೆಯ ಆಗರ ಚಿತ್ರದುರ್ಗ ಜಿಲ್ಲಾಸ್ಪತ್ರೆ. ಸೂಕ್ತ ಚಿಕಿತ್ಸೆ ಸಿಗದೆ ರೋಗಿಗಳ ಪರದಾಟ. ಆಸ್ಪತ್ರೆಯ ಕಾರಿಡಾರ್ನಲ್ಲಿ ನೀರು ನಿಂತು ರೋಗಿಗಳು ಹಾಗೂ ಸಹಾಯಕರು ಜಾರಿ ಬೀಳುವ ಸಾಧ್ಯತೆ ಇದೆ.
I got nightmares in my head, I fear that the thoughts build up until I can't.
ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ಸಿಗದೆ ಪ್ರತಿನಿತ್ಯ ರೋಗಿಗಳು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ.
Much deeper. Anxiety, filling up every space, no privacy. And silently.
ಈ ಬಗ್ಗೆ ಉನ್ನತ ಅಧಿಕಾರಿಗಳಿಗೆ ದೂರು ಹೇಳಿದ್ರೆ ಅವರಿಂದಲೂ ಕೂಡ ಉಡಾಫೆ ಉತ್ತರ ಬರುತ್ತದೆ. ತುರ್ತು ಚಿಕಿತ್ಸಾ ವಿಭಾಗದಲ್ಲೂ ಕೂಡ ಪ್ರಾಥಮಿಕ ಚಿಕಿತ್ಸೆ ನೀಡಲು ಔಷಧಿ ಲಭ್ಯ ಇದ್ದರೂ ಕೂಡ ಹೊರಗಡೆ ಬರೆದು ಕೊಡುತ್ತಾರೆ.
Shoulders, like moving boulders just to get out of the home. It sucks, I've had enough. I don't wanna feel
ತುರ್ತು ಚಿಕಿತ್ಸೆಗೆ ಬರುವವರು ಕೆಲವೊಮ್ಮೆ ಹಣ ಹೊಂದಿಸಿಕೊಂಡು ಬರಲು ಸಾಧ್ಯವಾಗುವುದಿಲ್ಲ. ಅಂತಹ ಕಷ್ಟಕರ ಪರಿಸ್ಥಿತಿಯಲ್ಲಿ ಹೊರಗಡೆ ಔಷಧಿಯನ್ನ ಬರೆದುಕೊಟ್ರೆ ನಾವೇನು ಮಾಡಬೇಕು ಎಂದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ.
My mind fills up into a creature, and it haunts me somewhere much deeper.
3ರಿಂದ 4 ದಿನವಾದರೂ ಕೂಡ ಹಾಸಿಗೆ ಮೇಲಿನ ಬೆಡ್ಶೀಟ್ ತೆಗೆಯೋದಿಲ್ಲ. ಮಂಚದ ಮೇಲೆ ಹಾಕಿರುವ ಹಾಸಿಗೆ ಹರಿದು ಹೋಗಿ ಹಾಳಾಗಿದ್ದರೂ ಕೂಡ ಬದಲಾಯಿಸುವ ಗೋಜಿಗೆ ಆಸ್ಪತ್ರೆಯ ಸಿಬ್ಬಂದಿ ಹೋಗುತ್ತಿಲ್ಲ.
Somewhere much deeper.
ಹೊರಗಡೆಯಿಂದ ಬರುವ ರೋಗಿಗಳು ಕುಳಿತುಕೊಳ್ಳಲು ಆಸನಗಳ ವ್ಯವಸ್ಥೆ ಕೂಡ ಇರೋದಿಲ್ಲ. ಕೊಳಕಿನಿಂದ ಗಬ್ಬು ನಾತ ಬೀರುತ್ತಿದೆ ಆಸ್ಪತ್ರೆಯ ಪರಿಸರ. ರೋಗಿಗಳು ಇಂತಹ ಪರಿಸರದಲ್ಲಿ ಸಂಚರಿಸಿದ್ರೆ ಇರುವ ರೋಗದ ಜೊತೆ ಇನ್ನೊಂದು ರೋಗ ಹರಡುವ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಒಮ್ಮೆ ಈ ಆಸ್ಪತ್ರೆಗೆ ಭೇಟಿ ನೀಡಿ ವ್ಯವಸ್ಥೆ ಸರಿಪಡಿಸಲು ಮುಂದಾಗಬೇಕಾಗಿದೆ. ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಜಿಲ್ಲಾಸ್ಪತ್ರೆಗೆ ಬರುವ ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ಹಾಗೂ ಔಷಧಿ ನೀಡಿ ಕಳಿಸದ ಕಾರಣ ಖಾಸಗಿ ಆಸ್ಪತ್ರೆಗೆ ಹೋಗುತ್ತಿರುವ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ಚಿತ್ರದುರ್ಗದ ಉಸ್ತುವಾರಿ ಸಚಿವರು ಹಾಗೂ ಲೋಕಸಭಾ ಸದಸ್ಯರು ಸರ್ಕಾರದಿಂದ ಇದಕ್ಕೆ ಬೇಕಾಗುವ ಅನುದಾನ ನೀಡಿ ಮೂಲ ಸೌಕರ್ಯಗಳನ್ನ ರೋಗಿಗಳಿಗೆ ಒದಗಿಸಲು ಮುಂದಾಗಲಿ.
Overwhelmed, I think I've had enough. Gotta find a way to get some energy. Gotta find someone who's a good friend of me. I need purpose to make it all worth it. I'm still searching and I'm still learning. I want a life that's filled with memories, not a life with regret in front of me. I need focus to keep me from hopeless psychosis if I keep moping. I got nightmares in my head, I fear that the thoughts build up until I can't hear, that my mind fills up into a creature, and it haunts me somewhere much deeper. I got nightmares in my head, I fear that the thoughts build up until I can't hear, that my mind fills up into a creature, and it haunts me somewhere much deeper. I've been feeling weird, I can't seem to focus good enough. Nothing's really clear, sometimes it could be a little tough. I just need to feel like the end's in sight for me. But let's be really.